ಇದು ಬಿಟಿವಿಯ ಮೆಗಾ ಪೊಲಿಟಿಕಲ್ ಬ್ರೇಕಿಂಗ್. ಇನ್ನು 2 ತಿಂಗಳಷ್ಟೇ ಗ್ಯಾಪ್. ಮಾರ್ಚ್ನಲ್ಲೇ ಎಲೆಕ್ಷನ್ ಆಗತ್ತೆ, ಎಲೆಕ್ಷನ್ ಬೇಗ ಬರುತ್ತೆ, ರೆಡಿಯಾಗಿರಿ ಅಂದಿದ್ದಾರೆ ಮೋದಿ. ನಿನ್ನೆ HD ದೇವೇಗೌಡರು ಹಾಗೆ HD ಕುಮಾರಸ್ವಾಮಿಗೆ ಭೇಟಿಯಾದಂತಹ ಸಂದರ್ಭದಲ್ಲಿ ಮೋದಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಯೋಧ್ಯೆ ಉದ್ಘಾಟನೆ ಮುಗಿದ ಮೇಲೆ ಎಲೆಕ್ಷನ್ಗೆ ಹೋಗ್ತೀವಿ, ಬಜೆಟ್ ಮಂಡಿಸಿದ ಮೇಲೆ ಎಲೆಕ್ಷನ್ ಘೋಷಣೆಯಾಗತ್ತೆ, ಕರ್ನಾಟಕದಲ್ಲಿ 28 ಸೀಟು ಗೆಲ್ಲುವತ್ತ ಈಗಲೇ ಗಮನ ಕೊಡಿ. ದೇವೇಗೌಡರು ಕುಮಾರಸ್ವಾಮಿಗೆ ಸುಳಿವನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಜೆಡಿಎಸ್ ಬೇಡಿಕೆಗಳಿಗೆಲ್ಲ ಹೋ ಜಾಯೇಗಾ ಅಂದಿದ್ದಾರೆ ಮೋದಿ. ಲೋಕಸಭೆ ಎಲೆಕ್ಷನ್ಗೆ 6 ಸೀಟನ್ನ ಕೇಳಿದ್ರು ದಳಪತಿಗಳು. ಮಂಡ್ಯ, ಹಾಸನ, ತುಮಕೂರು, ಕೋಲಾರ ಅಥವಾ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಯಚೂರಿನಲ್ಲಿ ಕ್ಷೇತ್ರಗಳನ್ನ ಸೀಟ್ಗಳನ್ನ ಕೇಳಿದ್ದಾರೆ ಜೆಡಿಎಸ್ನವರು. ಮಂಡ್ಯ, ಹಾಸನ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಓಕೆ ಅಂದಿದ್ದಾರೆ. ಮರು ಮಾತಿಲ್ಲದೆ ನಿಂತ ಕಾಲಲ್ಲೇ ಓಕೆ ಅಂದಿದ್ದಾರೆ ಪ್ರಧಾನಿ. ಉಳಿದ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಿ ಹೇಳ್ತೀವಿ ಅಂತ ಹೇಳಿ ಪ್ರಧಾನಿ ಅವರು ಹೇಳಿರುವಂತದ್ದು. 4ರಿಂದ 5 ಸೀಟು ಬಿಟ್ಟು ಕೊಡೋದಕ್ಕೆ ಅಡ್ಡಿ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಮೋದಿ. ಮೈತ್ರಿಯ ಸ್ಪೀಡ್ನಿಂದ ಕಾಂಗ್ರೆಸ್ಗೆ ಶಾಕ್ ಅನ್ನ ಕೊಡ್ತಾರಾ ಹಾಗಿದ್ರೆ ಮೋದಿ? ಮೋದಿ ದೇವೇಗೌಡರು ಒಂದಾಗಿರೋದ್ರಿಂದ ಸಂಕಷ್ಟ ಎದುರಾಗತ್ತಾ ಅನ್ನುವ ಪ್ರಶ್ನೆಗಳು ಶುರುವಾಗಿದೆ. ಸದ್ಯ ಬಿಟಿವಿಯ ಮೆಗಾ ಪೊಲಿಟಿಕಲ್ ಬ್ರೇಕಿಂಗ್ ನ್ಯೂಸ್ ಇದು. ಯಾಕಂತ ಹೇಳಿದ್ರೆ ನಿನ್ನೆ ಅಷ್ಟೇ ದೇವೇಗೌಡರು ಹಾಗೆ ಕುಮಾರಸ್ವಾಮಿ ಇಬ್ಬರು ಕೂಡ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಮುಂಬರುವಂತಹ ಲೋಕಸಭಾ ಚುನಾವಣೆಯ ಸೀಟ್ ಹಂಚಿಕೆ ಬಗ್ಗೆ ಕೂಡ ಚರ್ಚೆ ಆಗಿರುವಂತದ್ದು. ಜೆಡಿಎಸ್ನವರು 6 ಸೀಟ್ಗಳನ್ನ ಕೇಳ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ 3ಕ್ಕೆ ಒಪ್ಪಿಗೆ ಅಂತೂ ಸಿಕ್ಕಿಬಿಟ್ಟಿದೆ. ಅದ್ರ ಬಗ್ಗೆ ಮರು ಮಾತಾಡದೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ ಅವರು. ಆದ್ರೆ 4ರಿಂದ 5 ಸೀಟ್ ಕೊಡೋದಕ್ಕೆ ನಮ್ಗೇನ್ ತೊಂದರೆ ಇಲ್ಲ, ಇನ್ನು ಉಳಿದಂತಹ ಕ್ಷೇತ್ರಗಳ ಬಗ್ಗೆ ಚರ್ಚೆ ಮಾಡಿ ಆ ನಂತರದಲ್ಲಿ ನಿರ್ಧಾರವನ್ನ ತಿಳಿಸ್ತೀವಿ ಅಂತ ಹೇಳಿರುವಂತದ್ದು. ಜೊತೆಗೆ ಬಜೆಟ್ ಮಂಡನೆ ಆದ್ಮೇಲೆ ಎಲೆಕ್ಷನ್ ಘೋಷಣೆ ಆಗತ್ತೆ ಅನ್ನುವಂತಹ ಸುಳಿವನ್ನ ಕೂಡ ಕೊಟ್ಟಿರುವಂತದ್ದು. 28ಕ್ಕೆ 28 ಕ್ಷೇತ್ರಗಳನ್ನ ನಾವೇ ಗೆದ್ಕೊಳ್ಬೇಕು, ಅದಕ್ಕೆ ಬೇಕಿರುವಂತಹ ರಣತಂತ್ರಗಳನ್ನ ಕೂಡ ರೂಪಿಸಿ ಅಂತ ಹೇಳಿ ದಳಪತಿಗಳ ಜೊತೆ ಮಾತನಾಡಿದ್ದಾರೆ.